ಎಲ್ಲ ವೀಕ್ಷಕರಿಗೆ ಪ್ರೀತಿಪೂರ್ವಕ ನಮಸ್ಕಾರಗಳು. ಆತ್ಮೀಯರೇ, ಇವತ್ತಿನ ವಿಡಿಯೋದಲ್ಲಿ ಬೆಳಕಿನ ವಕ್ರೀಭವನ ಅಂದ್ರೆ ವಾತಾವರಣದಲ್ಲಿ ಬೆಳಕಿನ ವಕ್ರೀಭವನದಿಂದ ಆಗುವಂತಹ ವಿದ್ಯಮಾನಗಳು ಯಾವ್ಯಾವು ಅನ್ನೋದನ್ನ ಚರ್ಚೆ ಮಾಡೋಣ. ಇದೇ ಟಾಪಿಕ್ ನಾನು ಯಾಕೆ ತಗೊಂಡಿನಿ ಅಂತಂದ್ರೆ, ವಾಯುಮಂಡಲದಲ್ಲಿ ಒಂದು ವಕ್ರೀಭವನದ ಪರಿಣಾಮದಿಂದಾಗಿ ಹಲವಾರು ವಿದ್ಯಮಾನಗಳು ಜರುಗುತ್ತಾವ. ಯಾವ್ಯಾವು ಅಂತಂದ್ರೆ, ಆ ನಕ್ಷತ್ರಗಳು ಯಾಕೆ ಮಿನುಗ್ತಾವ, ಆಕಾಶದ ಬಣ್ಣ ನೀಲಿ ಆಗಿರೋ ಕಾರಣ ಏನು, ಶೀಘ್ರ ಸೂರ್ಯೋದಯ, ವಿಳಂಬ ಸೂರ್ಯಾಸ್ತ, ಸಂಚಾರಿ ದೀಪಗಳಲ್ಲಿ ಕೆಂಪು ದೀಪವನ್ನ ಯಾಕೆ ಬಳಸ್ತಾರೋ, ಇಂತಹ ಫಿಕ್ಸ್ ಪ್ರಶ್ನೆಗಳು ಎಸ್ ಎಸ್ ಎಲ್ ಸಿ ಪರೀಕ್ಷೆಗೆ ಬೀಳೋದ್ರಿಂದ ಆ ಒಂದು ಪರಿಕಲ್ಪನೆಗಳನ್ನ ಅರ್ಥ ಮಾಡಿಸ್ಬೇಕು ಅನ್ನುವಂತಹ ಒಂದು ನಿಟ್ಟಿನಾಗ ಈ ಒಂದು ವಿಡಿಯೋವನ್ನ ನಾನು ಮಾಡತ್ತೀನಿ. ಸೊ ನೇರವಾಗಿ ಈ ವಿಡಿಯೋವನ್ನ ಸ್ಟಾರ್ಟ್ ಮಾಡೋಣ. ಇಲ್ಲಿ ಅತ್ಯಂತ ಸಂಕ್ಷಿಪ್ತವಾಗಿ ಹೇಳಕ್ ಇಚ್ಛ ಪಡ್ತೀನಿ ನಿಮ್ಗೆ. ವಕ್ರೀಭವನ ಅಂದ್ರೆ ಏನು ಅನ್ನೋದನ್ನ ನೀವು ಈಗಾಗಲೇ ತಿಳ್ಕೊಂಡಿದ್ದೀರಿ. ಇಲ್ಲಿ ವಕ್ರೀಭವನ ಅಂದ್ರೆ ಏನು ಅಂತಂದ್ರೆ, ಬೆಳಕು ಒಂದು ಮಾಧ್ಯಮದಿಂದ ಇನ್ನೊಂದು ಮಾಧ್ಯಮವನ್ನ ಪ್ರವೇಶ ಮಾಡುವಾಗ ಬೆಳಕು ತನ್ನ ದಿಕ್ಕನ್ನ ಬದಲಾವಣೆ ಮಾಡ್ತತಿ. ಸೊ ಇಲ್ಲಿ ನಿಮ್ಮ ಮಾದರಿ ಪ್ರಶ್ನೆ ಪತ್ರಿಕೆ ಏನು ಬೋರ್ಡ್ನವ್ರು ಬಿಟ್ಟಾರ, ಆ ಮಾದರಿ ಪ್ರಶ್ನೆ ಪತ್ರಿಕೆ ಒಳಗ ಈ ಪ್ರಶ್ನೆಯನ್ನ ಕೇಳ್ಯಾರ. ಸೊ ವಿರಳ ಮಾಧ್ಯಮದಿಂದ ಸಾಂದ್ರ ಮಾಧ್ಯಮಕ್ಕೆ ಬೆಳಕು ಪ್ರವೇಶ ಮಾಡುವಾಗ ಲಂಬದಿಂದ ದೂರ ಬಾಗುತ್ತದೆಯೋ ಅಥವಾ ಲಂಬದ ಕಡೆ ಬಾಗುತ್ತದೆಯೋ ಅನ್ನುವಂಥ ಪ್ರಶ್ನೆಯನ್ನ ಕೇಳ್ಯಾರ. ಸೊ ಇಲ್ಲಿ ವಿರಳ ಮಾಧ್ಯಮದಿಂದ ಸಾಂದ್ರ ಮಾಧ್ಯಮಕ್ಕೆ ಬರುವಾಗ ಸೊ ಬೆಳಕು ಈ ರೀತಿಯಾಗಿ ಚಲಿಸ್ತಾ ಇತ್ತು, ಬೆಳಕು ಹೀಗೆ ಮುಂದುವರಿಬೇಕಾಗಿತ್ತು. ಆದ್ರೆ ಮಾಧ್ಯಮದ ಬದಲಾವಣೆಯಿಂದ ಈ ಬೆಳಕು ಲಂಬದ ಕಡೆ ಬಾಗುತ್ತದೆ. ಸೊ ಲಂಬದ ಕಡೆಗೆ ಅದು ಬಾಗ್ತತಿ. ಹಂಗಾರ ಇಲ್ಲಿ ವೀಕ್ಷಕ ನಿಂತಿದ್ದ ಅಂತಂದ್ರ ಅವನಿಗೆ ನಿಜವಾದ ಒಂದು ವಸ್ತು ಈ ದಿಕ್ಕಿನಾಗ ಇಲ್ಲಿ ಕಾಣಿಸ್ಬೇಕಾಗಿತ್ತು, ಆದ್ರೆ ವೀಕ್ಷಕನಿಗೆ ಆ ವಸ್ತು ಇಲ್ಲಿ ಕಾಣಿಸ್ತತಿ. ಸೊ ಹೀಗಾಗಿ ಮಾಧ್ಯಮದ ಒಂದು ಬದಲಾವಣೆಯಿಂದ ಬೆಳಕು ತನ್ನ ದಿಕ್ಕನ್ನ ಬದಲಾವಣೆ ಮಾಡ್ತತಿ. ಸೊ ಈ ಒಂದು ಅಂಶವನ್ನ ನಾವು ವಾಯುಮಂಡಲದಲ್ಲಿ ಈ ವಕ್ರೀಭವನ ಯಾವ ರೀತಿ ಆಕತಿ ಮತ್ತು ವಾಯುಮಂಡಲದಾಗ ವಕ್ರೀಭವನ ಆದ್ರೆ ಏನೆಲ್ಲ ಸಂಗತಿಗಳು ಜರುಗುತ್ತಾವು ಅನ್ನೋದನ್ನ ನೋಡೋಣ. ಇಲ್ಲಿ ಭೂಮಿಯ ಸುತ್ತ ನೀವೆಲ್ಲ ಕಲಿತೀರಿ, ಅನೇಕ ವಲಯಗಳದಾವ. ಸೊ ಆ ವಲಯದಾಗ ನಾವು ಹೇಳ್ಬೋದು ಸಮೋಷ್ಣ ಮಂಡಲ ಅಂತೈತಿ, ಪರಿವರ್ತನಾ ಮಂಡಲ ಅಂತೈತಿ, ಅಯಾನು ಮಂಡಲ ಅಂತೈತಿ, ಬಾಹ್ಯ ಮಂಡಲ, ಹಿಂಗ ಅನೇಕ ವಲಯಗಳದಾವ. ಸೊ ಭೂಮಿಯ ಹತ್ತಿರದ ವಲಯ, ಸೊ ಈ ವಲಯದಾಗ ಕಣಗಳು ಬಹಳಷ್ಟದಾವ. ಸೊ ಇಲ್ಲಿ ಸಾಂದ್ರ ಮಾಧ್ಯಮ ಐತಿ.
ಏನಿರ್ಬೋದ್ರಿ? ನೀರಿನ ಕಣಗಳಿರ್ಬೋದು, ಆಮ್ಲಜನಕದ ಮಾಲಿಕ್ಯೂಲ್ಸ್ ಇರ್ಬೋದು, ಇಂಗಾಲದ ಡೈಆಕ್ಸೈಡ್ ಇರ್ಬೋದು, ಅಥವಾ ಧೂಳಿನ ಕಣಗಳಿರ್ಬೋದು, ಅಥವಾ ಮೋಡದ ಒಂದು ಅಂಶ ಇಲ್ಲಿರ್ಬೋದು. ಸೊ ಎಲ್ಲಾ ಅಂಶಗಳು ನಮ್ದು ಒಂದನೇ ಮಂಡಲದಾಗ ಇಲ್ಲಿ ಕಣಗಳು ಸಾಕಷ್ಟಿರೋದ್ರಿಂದ ಇಲ್ಲಿ ಮಾಧ್ಯಮ ಸಾಂದ್ರ ಆಗೈತಿ. ಈ ವಲಯ ಬಿಟ್ಟ ಇನ್ನೂ ಮೇಲೆ ಹೋದ ಹಾಗೆ ಇಲ್ಲಿ ಕಣಗಳ ಸಂಖ್ಯೆ ಕಡಿಮೆ ಆಗ್ತಾ ಹೋಗತಿ. ಹಂಗ ನಾವು ಮೇಲೆ ಹೊರದಂಗ ಇನ್ನೂ ಕಣಗಳು ಕಡಿಮೆ ಆಕ್ಕವ. ಹಂಗ ನಾವು ಮೇಲೆ ಹೋದ ಹಾಗೆ ಇಲ್ಲಿ ನಿರ್ವಾತ ಅನ್ನೋದೈತಿ. ಹಂಗಾರೆ ಮಕ್ಕಳೇ, ನೀವ ಊಹೆ ಮಾಡ್ರಿ. ಸೊ ಮೇಲೆ ಹೋದಂತೆ ಕಣಗಳ ಸಂಖ್ಯೆ ಕಡಿಮೆ ಆಗತತಿ ಅಂತಂದ್ರ ಸಾಂದ್ರತೆ ಏನಾಗತ್ತಲ್ಲಿ ಕಡಿಮೆ ಆಗತತಿ. ಅರ್ಥಾತ್ ಏನಾಗತ್ತತ್ರಿ? ಸೊ ಬೆಳಕು ಪ್ರವೇಶ ಮಾಡುವಾಗ ಈ ಎಲ್ಲಾ ಸಾಂದ್ರ ಮಾಧ್ಯಮಗಳ ಮಧ್ಯೆ ಹಾದು ಬರುವಾಗ ಸಾಂದ್ರತೆಗೆ ಅನುಗುಣವಾಗಿ ಬೆಳಕೇನ್ ಮಾಡ್ತತಿ? ತನ್ನ ದಿಕ್ಕನ್ನ ಬದಲು ಮಾಡ್ತತಿ. ಸೊ ಹೀಗ ಬೆಳಕು ತನ್ನ ದಿಕ್ಕನ್ನ ಬದಲು ಮಾಡ್ಬೇಕಂತಂದ್ರ ಇಲ್ಲಿ ಮೊದಲ ವಿದ್ಯಮಾನ ಏನು ಜರುಗತತಿ ಅನ್ನೋದನ್ನ ನಾವು ನೋಡೋಣ್ರಿ. ಸೊ ಇಲ್ಲಿ ಭೂಮಿಯ ಮೇಲೆ ಒಬ್ಬ ವೀಕ್ಷಕ ನಿಂತ ನಕ್ಷತ್ರವನ್ನ ನೋಡಾತಾನು ಅಂತ ನಾವು ಭಾವಿಸಿದಾಗ, ಸೊ ನಕ್ಷತ್ರ ಇಲ್ಲೈತಿ, ಇದರಿಂದ ಬರುವಂತ ಬೆಳಕು ನಿರ್ವಾತದಲ್ಲಿ ಯಾವುದೇ ಅಡೆತಡೆ ಇಲ್ಲದ ನಿರ್ವಾತದಲ್ಲಿ ಬೆಳಕು ಚಲಿಸಾತತಿ. ಸೊ ಬೆಳಕು ಚಲಿಸಿ ಯಾವಾಗ ವಾಯುಮಂಡಲವನ್ನು ಪ್ರವೇಶ ಮಾಡ್ತತಿ, ಅಲ್ಲಿ ಮಾಧ್ಯಮ ಬದಲಾತು. ಸೊ ಮಾಧ್ಯಮ ಬದಲಾದಾಗ ಈ ಬೆಳಕು ಲಂಬದ ಕಡೆ ಬಾಗಿತು. ಅದೇ ರೀತಿ ಅದು ಇನ್ನೊಂದು ಮಾಧ್ಯಮಕ್ಕೆ ಬಂದಾಗ, ಅಂದ್ರ ನಾ ಹೇಳಿನಾಗಲೇ ಸಮೋಷ್ಣ ಮಂಡಲ, ಅಯಾನು ಮಂಡಲ, ಹೀಗೆಲ್ಲ ಮಂಡಲವನ್ನ ಬದಲು ಮಾಡ್ತಾ ಬಂದಾಗ ಬಂದಾಗ ಕಣಗಳ ಸಂಖ್ಯೆ ಅಲ್ಲಿ ಹೆಚ್ಚಾಗ್ತಾ ಇರೋದ್ರಿಂದ ವಕ್ರೀಭವನ ಆಯಿತು. ಮತ್ತೊಂದು ಮಂಡಲಕ್ಕೆ ಬಂದಾಗ ಮತ್ ವಕ್ರೀಭವನ ಆಯಿತು. ಈಗ ವಕ್ರೀಭವನ ಆಗ್ತಾ ಆಗ್ತಾ ವೀಕ್ಷಕನಿಗೆ ಬಂದು ಆ ಬೆಳಕು ತಲುಪಿದಾಗ, ಸೊ ಬೆಳಕು ವೀಕ್ಷಕನ ಕಣ್ಣಿಗೆ ಈ ರೀತಿಯಾಗಿ ಈ ದಿಕ್ಕಿನಾಗ ಬರೋದ್ರಿಂದ ಆ ಬೆಳಕು ವಕ್ರೀಭವನದಿಂದಾಗಿ ಅವನ ಕಣ್ಣಿಗೆ ಎಲ್ಲಿ ಕಾಣಿಸ್ತತಿ ಅಂತಂದ್ರ ನಕ್ಷತ್ರ ಇಲ್ಲಿ ಕಾಣಿಸ್ತತಿ. ಸೊ ನೈಜವಾಗಿ ನಕ್ಷತ್ರ ನೈಜವಾಗಿ ಇಲ್ಲೈತಿ. ವಾಯುಮಂಡಲದ ವಿವಿಧ ಸ್ತರದಲ್ಲಿ ಅದು ವಕ್ರೀಭವನ ಆಗ್ತಾ ಆಗ್ತಾ ವೀಕ್ಷಕನಿಗೆ ಏನು ಕಾಣ್ತತಪ್ಪ ಅಂತಂದ್ರ ನಕ್ಷತ್ರ ಇಲ್ಲಿ ಕಾಣಿಸ್ತತಿ. ಇದಕ್ಕ ತೋರಿಕೆಯ ಸ್ಥಾನ ಅಂತ ಕರೀತಾರ, ಇದಕ್ಕ ನೈಜ ಸ್ಥಾನ ಅಂತ ಕರೀತಾರ. ಹೀಗಾಗಿ ನಾವು ನೋಡುವಂತಹ ನಕ್ಷತ್ರಗಳು ಯಾವಾಗಿರಲು ನಮಗ ನೈಜ ಸ್ಥಾನದಾಗ ಕಾಣೋದಿಲ್ಲ, ಅವು ತೋರಿಕೆ ಸ್ಥಾನದಾಗ ಮಾತ್ರ ನಮಗ ಇಲ್ಲಿ ಕಾಣಕತ್ತಾವು. ಇಂಥ ನಕ್ಷತ್ರಗಳು ಮಿನುಗ್ತಾವ್ ಯಾಕ ಅನ್ನೋದನ್ನ ನೋಡಿದಾಗ ಈಗ ತಮಗೆಲ್ಲಾ ಗೊತ್ತಿರುವಂಗ್ರಿ, ಭೂಮಿ ತಿರುಗುತ್ತಾ ಇರ್ತತಿ, ಭೂಮಿ ಸುತ್ತುತ್ತಾ ಇರ್ತತಿ. ಹಂಗಾರೆ ಭೂಮಿ ಸುತ್ತಾತತಿ ಅಂತಂದಾಗ ಆ ಥರ ಸುತ್ತಿರುವಂತ ವಾತಾವರಣ ಕೂಡ ಏನಾಕತ್ರಿ, ಅದು ಕೂಡ ಸುತ್ತುತ್ತಾ ಇರ್ತತಿ. ಇಲ್ಲಿ ಹಿಂಗ ಸುತ್ತುತ್ತಾ ಇರುವಾಗ ನೋಡ್ರಿ, ಭೂಮಿ ಎಷ್ಟು ಜೋರು ಸುತ್ತಾತತಿ ಅದಕ್ಕಿಂತ ವೇಗವಾಗಿ ಏನಾಗತ್ತತಿ, ವಾತಾವರಣ ಸುತ್ತಾತತಿ. ಹಂಗಾರೆ ವಾತಾವರಣ ಸುತ್ತುವಾಗ ಏನಾಕತಿ ನೋಡ್ರಿ. ಹಂಗಾರೆ ಇಲ್ಲಿ ಇಲ್ಲಿ ನಕ್ಷತ್ರ ಇಲ್ಲೈತಿ ಅಂತ ನಾವು ಭಾವಿಸೋಣ. ಸೊ ವೀಕ್ಷಕ ಇಲ್ಲಿ ನಿಂತಾನ. ಸೊ ಬೆಳಕು ನಿರ್ವಾತದಿಂದ ಬಂತು, ವಾಯುಮಂಡಲವನ್ನ ಪ್ರವೇಶ ಮಾಡಿತು. ಸೊ ಸಾಂದ್ರತೆ ಹೆಚ್ಚಾಕೊಂತ ಹೆಚ್ಚಾಕೊಂತ ಬರಾಕಿತ್ತು. ಸೊ ಹೆಚ್ಚು ಸಾಂದ್ರತೆ ಇದ್ದಾಗ ಆ ಒಂದು ನಕ್ಷತ್ರದ ಬೆಳಕು ಸತತವಾಗಿ ಸತತವಾಗಿ ವಕ್ರೀಭವನ ಹೊಂದುತ್ತಾ ಹೊಂತ ವೀಕ್ಷಕನ ಕಣ್ಣಿಗೆ ಬಡದಾಗ, ಸೊ ಈ ಒಂದು ಬೆಳಕು ಯಾವ ದಿಕ್ಕಿನಿಂದ ಬರಾತತಿ ಅದ ದಿಕ್ಕಿನ್ಯಾಗನ ಆ ಒಂದು ನಕ್ಷತ್ರ ಅವನಿಗೆ ಕಾಣಿಸ್ತತಿ, ತೋರಿಕೆಯ ಸ್ಥಾನ ಕಾಣಿಸ್ತತಿ. ನೀವೆಲ್ಲ ಇಲ್ಲಿ ಒಂದನ್ನ ವಿಚಾರ ಮಾಡ್ರಿ, ವಾಯುಮಂಡಲದಾಗ ಸಾಂದ್ರತೆ ಅಥವಾ ಕಣಗಳು ಸೇಮ್ ಇರ್ತಾವೇನ ಅಂತ ವಿಚಾರ ಮಾಡಿದಾಗ ಕಣಗಳ ಸಂಖ್ಯೆ ಕ್ಷಣ ಕ್ಷಣಕ್ಕೂ ಬದಲಾಕಿರ್ತತಿ. ಕೆಲವೊಮ್ಮೆ ದಟ್ಟವಾದ ಮೋಡಗಳು ಬರ್ಬೋದು, ಕೆಲವೊಮ್ಮೆ ವಿರಳ ಮೋಡಗಳು ಬರ್ಬೋದು, ಧೂಳಿನ ಕಣಗಳ ಸಂಖ್ಯೆ ಹೆಚ್ಚಾಗ್ಬೋದು, ಅಲ್ಲಿ ಮಾಲಿನ್ಯ ಹೆಚ್ಚಾಗ್ತಿರ್ಬೋದು. ಹಿಂಗಾಗಿ ಪ್ರತಿ ಸೆಕೆಂಡಿಗೂ ವಾಯುಮಂಡಲದಾಗ ಬದಲಾವಣೆ ಆಗತತಿ, ಪ್ರತಿ ಸೆಕೆಂಡನ್ನು ಅಲ್ಲಿ ಕಣಗಳ ಬದಲಾವಣೆ ಬದಲಾವಣೆ ಆಗತ್ತವ. ಹಂಗಾರೆ ಕಣಗಳ ಬದಲಾವಣೆ ಆದಾಗ ವಕ್ರೀಭವನ ಏನಾಕತಿ ವಿಚಾರ ಮಾಡ್ರಿ. ವಕ್ರೀಭವನ ಕೂಡ ಕ್ಷಣ ಕ್ಷಣಕ್ಕೂ ಏನಾಗತ್ತದ್ರಿ, ವಕ್ರೀಭವನ ಆಗತ್ತತಿ. ಹಂಗಾರ ಇಲ್ಲಿ ವಕ್ರೀಭವನ ಈ ರೀತಿ ಆದಾಗ ನಕ್ಷತ್ರ ಇಲ್ಲಿ ಕಂಡಿತು, ವಕ್ರೀಭವನ ಒಂದ್ ಸ್ವಲ್ಪ ದಿಕ್ಕು ಬದಲು ಮಾಡಿತು ಅಂದ್ರೆ ನಕ್ಷತ್ರ ಇಲ್ಲಿ ಕಂಡಿತು, ವಕ್ರೀಭವನ ಮತ್ತೆ ದಿಕ್ಕು ಬದಲು ಮಾಡಿದಾಗ ನಕ್ಷತ್ರ ಇಲ್ಲಿ ಕಂಡಿತು. ಸೊ ಕ್ಷಣ ಕ್ಷಣಕ್ಕೂ ನಕ್ಷತ್ರದ ತೋರಿಕೆಯ ಸ್ಥಾನ ಬದಲಾಗ್ತಾ ಇರೋದ್ರಿಂದ ನಮಗೇನು ಕಾಣಿಸ್ತತಪ್ಪ ಅಂದ್ರ ನಕ್ಷತ್ರ ಮಿನುಗಿದ ಹಾಗೆ, ನಕ್ಷತ್ರ ಟ್ವಿಂಕಲ್ ಮಾಡಿದ ಹಾಗೆ ನಮ್ಮ ಕಣ್ಣಿಗಿಲ್ಲೇ ಭಾಸ ಆಕತಿ. ಇದಕ್ಕೆ ಕಾರಣ ಏನಪ್ಪಾ ಅಂದ್ರ ಸತತ ವಕ್ರೀಭವನದಲ್ಲಿ ಬದಲಾವಣೆ. ಈ ಬದಲಾವಣೆ ಆದಾಗ ನಮಗ್ ನಕ್ಷತ್ರದಾಗ ಏನಾಗತ್ತತಿ, ನಕ್ಷತ್ರ ಮಿನುಗಿದ ಹಾಗೆ, ಅದು ನಕ್ಷತ್ರ ಹೊಳೆಯುವ ಹಾಗೆ ನಮ್ಮ ಕಣ್ಣಿಗೆ ಇಂತಲ್ಲಿ ಕಾಣಕತ್ತತಿ. ಇನ್ನ ಆಕಾಶದ ಬಣ್ಣ ನೀಲಿ ಯಾಕೆ ಅನ್ನೋದನ್ನ ನಾವು ವಿಚಾರ ಮಾಡಿದಾಗ ನೋಡ್ರಿ, ಇಲ್ಲಿ ಏನು ಗೋಚರ ಬೆಳಕೈತಿ ಸೂರ್ಯಂದು, ಈ ಗೋಚರ ಬೆಳಕಿನ ತರಂಗಾಂತರ ಬಹಳ ಹೆಚ್ಚೈತಿ. ಇಲ್ಲಿ ತರಂಗಾಂತರ ಅಂದ್ರೆ ಏನು ಅನ್ನೋದನ್ನ ಒಂದ್ ಸ್ವಲ್ಪ ನಾವು ತಿಳ್ಕೊಳ್ಳೋಣ್ರಿ. ಸೊ ತರಂಗಾಂತರ ಅಂದ್ರ ನೀವು ಏಳ್ ಕ್ಲಾಸ್ನಾಗ ಕಲಿತೀರಿ. ತರಂಗಾಂತರ ಅಂದ್ರ ನೋಡ್ರಿ, ಒಂದು ಉಬ್ಬಿನಿಂದ ಇನ್ನೊಂದು ಉಬ್ಬಿಗೆ ಇರುವಂತ ದೂರಕ್ಕೆ ನಾವೇನಂತೇವಿ ಇಲ್ಲಿ, ಇದಕ್ಕೆ ತರಂಗ ದೂರ ಅಥವಾ ತರಂಗದ ಅಂತರ ಅಂತೇವಿ, ತರಂಗಾಂತರ ಅಂತೀವಿ. ಇದಕ್ಕ ಲ್ಯಾಂಬ್ಡಾ ಅನ್ನುವಂತಹ ಅಕ್ಷರದಿಂದ ನಾವು ಇಲ್ಲಿ ಸೂಚನೆ ಮಾಡ್ತೀವಿ. ಹಂಗಾರೆ ಗೋಚರ ಬೆಳಕಿನ ತರಂಗಾಂತರ ಹೆಚ್ಚು.
ನಮ್ಮ ವಾಯುಮಂಡಲದಾಗಿರುವಂತಹ ಕಣಗಳ ತರಂಗಾಂತರ ಕಡಿಮೆ, ಬೆಳಕಿಂದ ಹೆಚ್ಚು, ಕಣಗಳದ್ದು ಕಡಿಮೆ. ಸೂರ್ಯನ ಬೆಳಕು ಈ ರೀತಿಯಾಗಿ ಭೂಮಿಗೆ ಬಂದ ಅಪ್ಪಳಿಸಾಕತ್ತತಿ. ಹಂಗಾರೆ ಸೂರ್ಯನ ಬೆಳಕಿನ್ಯಾಗ ಏಳು ಬಣ್ಣಗಳದಾವ ಅಂತ ತಾವೆಲ್ಲ ಕಲಿತೀರಿ. ಸೊ ನೀವು ಯಾವ ರೀತಿ ಕಲಿತೀರಿ ಅಂದ್ರೆ ಸೂರ್ಯನ ಬೆಳಕಿನ್ಯಾಗ ಏಳು ಬಣ್ಣಗಳದಾವ. ಅದ್ರೊಳಗ violet, indigo, blue, green, yellow, orange ಮತ್ತು ರೆಡ್ ಅಂತ ಕಲಿತೀರಿ. ಹಂಗಾರೆ ಸೂರ್ಯನ ಗೋಚರ ಬೆಳಕು ಬೀಳತತಿ ಅಂತಂದ್ರ ಆ ಬೆಳಕಿನಾಗ ಏಳು ಬಣ್ಣಗಳು ಭೂಮಿಯ ವಾತಾವರಣವನ್ನ ಪ್ರವೇಶ ಮಾಡತ್ತಾವ. ಸೊ ಪ್ರವೇಶ ಮಾಡುವಾಗ ನೋಡ್ರಿ, ಹಂಗಾರೆ ಇಲ್ಲಿ ಕಣಗಳದಾವ. ಆಗಲೇ ನಾ ಹೇಳಿದಂಗ ನೀರಿನ ಕಣಗಳು, ಆಮ್ಲಜನಕದ ಮಾಲಿಕ್ಯೂಲ್ಗಳು, ಧೂಳಿನ ಕಣಗಳು, ಮಂಜಿನ ಕಣಗಳು, ಎಲ್ಲಾ ಕಣಗಳಿಲ್ಲದಾವ. ಸೊ ಇವುಗಳ ತರಂಗಾಂತರ ಕಡಿಮೆ, ಬೆಳಕಿನ ತರಂಗಾಂತರ ಹೆಚ್ಚು. ಅದರೊಳಗ ಈ ಬೆಳಕಿನ ಈ ಮೂರು ಬಣ್ಣಗಳು ಯಾವ್ದ್ರಿ? ನೇರಳೆ, ಊದಾ ಬಣ್ಣ, ನೀಲಿ ಬಣ್ಣ, ಇವುಗಳ ತರಂಗಾಂತರ ಕಡಿಮೆ. ಹಂಗಾರೆ ಏನಾಯ್ತು ಅಂದ್ರೆ ಇಲ್ಲಿ ವಾತಾವರಣದ ಕಣ ಇದರ ತರಂಗಾಂತರ ಎಷ್ಟೈತಿ, ಅಷ್ಟು ತರಂಗಾಂತರ ಏನೈತ್ರಿ ಈ ಮೂರು ಬಣ್ಣಗಳದೈತಿ, ವೈಲೆಟ್, ಇಂಡಿಗೋ, ಬ್ಲೂ ರೀ. ಈ ಒಂದು ಕಣಗಳು, ಬಣ್ಣದ ಕಣಗಳು ಈ ಒಂದು ವಾತಾವರಣದ ಕಣದ ಮೇಲೆ ಬಿತ್ತು ಅಂದ್ರೆ ಏನಾಕತ್ ನೋಡ್ರಿ, ಈ ಒಂದು ಕಣ ಏನ್ ಮಾಡ್ತತ್ರಿ, ಈ ಒಂದು ಬಣ್ಣಗಳನ್ನ ಹಿರ್ಕೋತತಿ, ಹಿರ್ಕೊಂಡ ಚದರತತಿ, ಹಿರ್ಕೊಂಡ ಅದನ್ನ ಎಮಿಟ್ ಮಾಡ್ತತಿ, ಚದರತತಿ. ಹಂಗಾರ ಇಲ್ಲಿ ನೋಡ್ರಿ, ಇವೆಲ್ಲಾ ಕಣಗಳದಾವ. ಈಗ ಈ ಎಲ್ಲಾ ಕಣಗಳು ವೈಲೆಟ್, ಇಂಡಿಗೋ, ಬ್ಲೂ ಕಲರ್ ಅನ್ನ ಹೀರ್ಕೊಂಡು ಚದರಾಕತ್ತಾವ. ಚದರುವಾಗ ನಮ್ಮ ಕಣ್ಣು ನೀಲಿ ಬಣ್ಣಕ್ಕ ಹೆಚ್ಚು ಸೆನ್ಸಿಟಿವ್ ಐತಿ. ಆ ಒಂದು ಕಣಗಳು ಮೂರು ಬಣ್ಣಗಳನ್ನ ಚದರ್ತಾವ್ರಿ. ನೇರಳೆ ಬಣ್ಣನೂ ಚದರ್ತತಿ, ಊದಾ ಬಣ್ಣನೂ ಚದರ್ತತಿ, ಬ್ಲೂ ಬಣ್ಣನೂ ಚದರ್ತತಿ. ನಮ್ಮ ಕಣ್ಣುಗಳು ನೇರಳೆ ಮತ್ತು ಊದಾ ಬಣ್ಣಕ್ಕೆ ಹೆಚ್ಚು ಸೆನ್ಸಿಟಿವ್ ಇಲ್ಲ, ನೀಲಿ ಬಣ್ಣಕ್ಕೆ ಹೆಚ್ಚು ಸೆನ್ಸಿಟಿವ್ ಇರೋದ್ರಿಂದ ಇಲ್ಲೇನಾಕತ್ ನೋಡ್ರಿ, ಹಂಗಾರೆ ಕಣಗಳು ಬೆಳಕನ್ನ ಸ್ಕ್ಯಾಟರ್ ಮಾಡ್ತಾವ, ಬೆಳಕನ್ನ ಚದರ್ತಾವ, ಎಮಿಟ್ ಮಾಡ್ತಾವ. ಸೊ ಎಷ್ಟು ಬೆಳಕೇನಾಗತ್ತದಿ, ಚದರಾತತಿ. ಸೊ ನೀಲಿ ಬಣ್ಣ ಬಹಳ ಚದರಿರೋದ್ರಿಂದ ನಮ್ಮ ಕಣ್ಣಿಗೆ ನೀಲಿ ಬಣ್ಣ ಎದ್ದು ಕಾಣಿಸ್ತತಿ. ಹಿಂಗಾಗಿ ಆಕಾಶದ ಬಣ್ಣ ಏನೈತಿ ಹಂಗಾರೆ ಇಲ್ಲಿ ಆಕಾಶದ ಬಣ್ಣವು ನೀಲಿಯಾಗಿ ಕಾಣಿಸ್ತತಿ. ಇನ್ನು ಉಳಿದ ಈ ಬಣ್ಣಗಳು ಏನಾಕಾವ ಅಂತಂದ್ರ ಇವುಗಳ ತರಂಗ ದೂರ ಹೆಚ್ಚಿರೋದ್ರಿಂದ ಈ ಕಣಗಳನ್ನ ದಾಟಿ ಎಲ್ಲಿ ಬರ್ತಾವಪ್ಪ ಅಂದ್ರ ಭೂಮಿಯ ಕಡೆಗೆ ಬರ್ತಾವ. ಸಿಂಪಲ್ ಆಗಿ ಏನ್ ಬರೀರಿ ಅಂತಂದ್ರ ಗೋಚರ ಬೆಳಕಿನ ತರಂಗಾಂತರ ಹೆಚ್ಚು, ವಾತಾವರಣದ ಕಣಗಳ ತರಂಗಾಂತರ ಕಡಿಮೆ. ಅದರ ಗೋಚರ ಬೆಳಕಿನ ಮೂರು ಬಣ್ಣಗಳು ವೈಲೆಟ್, ಇಂಡಿಗೋ, ಬ್ಲೂ ಬಣ್ಣಗಳ ತರಂಗಾಂತರ ಎಷ್ಟೈತಿ ಅಷ್ಟು ವಾತಾವರಣದ ಕಣಗಳದಿದ್ದಾಗ ಆ ಬಣ್ಣಗಳನ್ನು ಹೀರಿಕೆ ಮಾಡ್ತಾವ, ಹೀರಿಕೆ ಮಾಡಿ ಎಮಿಟ್ ಮಾಡ್ತಾವ. ಮೂರನ್ನು ಎಮಿಟ್ ಮಾಡ್ತಾವ್ರಿ, ವೈಲೆಟ್, ಇಂಡಿಗೋ, ಬ್ಲೂ ಅನ್ನ. ಆದ್ರೆ ನಮ್ಮ ಕಣ್ಣುಗಳು ನೀಲಿ ಬಣ್ಣಕ್ಕೆ ಹೆಚ್ಚು ಸೆನ್ಸಿಟಿವ್ ಇರೋದ್ರಿಂದ ಆ ಚದುರಿದ ಬಣ್ಣ ನೀಲಿಯಾಗಿ ನಮಗೆ ಕಾಣಿಸೋದ್ರಿಂದ ಆಕಾಶದ ಬಣ್ಣ ನೀಲಿ ಆಗೈತಿ ಅಂತ ನಾವು ಸುಲಭವಾಗಿ ಇದಕ್ಕ ಉತ್ತರವನ್ನ ಬರಿಬಹುದು. ಇದರಲ್ಲಿ ಪ್ರಶ್ನೆ ಇನ್ನೊಂದು ಏನಪ್ಪಾ ಅಂದ್ರೆ ಶೀಘ್ರ ಸೂರ್ಯೋದಯ ಮತ್ತು ವಿಳಂಬ ಸೂರ್ಯಾಸ್ತ ಯಾವ ರೀತಿ ಆಕತಿ ಅನ್ನೋದನ್ನ ನೋಡೋಣ್ರಿ. ಸೊ ಇಲ್ಲಿ ಭೂಮಿಯಲ್ಲಿ ನಾವೊಂದು ರೇಖೆಯನ್ನ, ಕಾಲ್ಪನಿಕ ರೇಖೆ ಎಳಿತೀನಿ, ಇದಕ್ಕೆ ನಾವು ದಿಗಂತ ಅಂತೇಳಿ ಕರಿತೀವಿ. ಸೊ ದಿಗಂತ ಅಂದ್ರೆ ಏನು ಅಂತಂದ್ರೆ, ನೀವೀಗ ಒಂದು ಸಮುದ್ರದ ದಂಡಿಗೆ ಹೋಗಿ ನಿಂತಾಗ ಆಕಾಶ ಮತ್ತು ಭೂಮಿಗಳು ಒಂದು ಕಡೆ ಕೂಡ್ಯಾವ ಅಂತ ನಮಗ್ ಭಾಸ ಆಕೈತಿ. ಅವೆಲ್ಲಿ ಕೂಡ್ಯಾವಲ್ರಿ, ಆ ಒಂದು ನಾವು ಕಾಲ್ಪನಿಕ ಒಂದು ನಮ್ ಇದಕ್ಕೆ ಏನನ್ಬೋದ್ರಿ, ದಿಗಂತ ಅಂತ ಕರಿಬಹುದು. ಸೊ ಎಲ್ಲೇ ನೀವು ಓಪನ್ ಜಾಗದಾಗ ಹೋಗಿ ನಿಂತಾಗ ನೋಡ್ರಿ, ಆಕಾಶ ಹೋಗಿ ಭೂಮಿಯನ್ನ ಟಚ್ ಆದಾಗ ನಮಗ ಅಲ್ಲಿ ಭಾಸ ಆಕೈತಿ. ಆ ಒಂದು ಲೈನಕ್ಕೆ ನಾವು ದಿಗಂತ ಅಂತ ಕರಿತೀವಿ. ಹಂಗಾರೆ ನೋಡ್ರಿ, ಹಂಗಾರೆ ಬೆಳಿಗ್ಗೆ ಒಬ್ಬ ಮನುಷ್ಯ ಏನ್ ಮಾಡ್ಯಾನೀಗ ಸೂರ್ಯೋದಯವನ್ನ ನೋಡ್ಬೇಕು ಅನ್ನುವಂತ ನಿಟ್ಟಿನಾಗ ಭೂಮಿ ಮೇಲೆ ನಿಂತಾನ. ಇಲ್ಲಿ ಏನಾಕತ್ ನೋಡ್ರಿ, ಹಂಗ ಇಲ್ಲಿ ಸೂರ್ಯ ಇನ್ನೂ ದಿಗಂತದ ಕೆಳಗೆ ಅದಾನ, ಅಂದ್ರೆ ಸೂರ್ಯ ಇನ್ನ ಉದಯ ಆಗಿಲ್ಲ, ದಿಗಂತದ ಕೆಳಗದಾನ. ಹಂಗಾರೆ ಸೂರ್ಯನ ಬೆಳಕು ಏನಾತು ಅಂದ್ರೆ ಇಲ್ಲಿ ಚಲಿಸ್ತಾ ಇರ್ತತಿ. ಸೊ ಚಲಿಸ್ತಾ ಇದ್ದಾಗ ಅಲ್ಲಿ ವಾಯುಮಂಡಲವನ್ನ ಪ್ರವೇಶ ಮಾಡಿದ ತಕ್ಷಣ ಲಂಬದ ಕಡೆ ಬಾಗ್ತತಿ, ಸತತ ವಕ್ರೀಭವನ ಆಗ್ತತಿ. ಸೊ ವಕ್ರೀಭವನವಾಗಿ ವೀಕ್ಷಕನ ಕಣ್ಣಿಗೆ ಯಾವ ದಿಕ್ಕಿನ್ಯಾಗ ಬಂದು ತಲುಪೈತಿ ಅದ ದಿಕ್ಕಿನ್ಯಾಗನ ಆ ವ್ಯಕ್ತಿಗೆ ಯಾರು ಕಾಣಿಸ್ತಾರು ಅಂದ್ರ ಇಲ್ಲಿ ಸೂರ್ಯ ಕಾಣಿಸ್ತಾನ. ನೋಡ್ರಿ ಮಕ್ಕಳ, ಇಲ್ಲಿ ಸೂರ್ಯ ಇನ್ನೂ ದಿಗಂತದ ಕೆಳಗದಾನ. ಅರೆ ವೀಕ್ಷಕನಿಗೇನ್ ಕಾಣತಾನ ಸೂರ್ಯ ರೀ? ದಿಗಂತದ ಮೇಲೆ ಬಂದ ಹಾಗೆ ಕಾಣತಾನ. ಅಂದ್ರ ಸೂರ್ಯೋದಯ ಆಗೇತಿ ಅನ್ನುವಂತ ಸಂಗತಿ ಆ ವೀಕ್ಷಕನಿಗೆ ಭಾಸ ಆಕತಿ. ಡಿಫ್ರೆನ್ಸ್ ಎಷ್ಟು ಅಂತಂದ್ರ, ಅಂದ್ರ ನೈಜ ಸೂರ್ಯೋದಯ ಯಾವಾಗ ಆಕತಿ ಅಂತ ಕೇಳಿದ್ರ, ವೀಕ್ಷಕನಿಗೇನು ಸೂರ್ಯೋದಯ ಕಂಡತಿ, ಇದು ಕಂಡ ಮೇಲೆ ಎರಡು ನಿಮಿಷಗಳ ನಂತರ ನಿಜವಾದ ಸೂರ್ಯೋದಯ ಆಕತಿ. ಸೊ ಇದನ್ನ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂ ಏನ್ ಮಾಡ್ರಿ ನೆನಪಿಟ್ಟುಕೋರಿ, ನೈಜ ಸೂರ್ಯೋದಯ ಎರಡು ನಿಮಿಷಗಳ ನಂತರ ಆಕತಿ. ಅದೇ ರೀತಿ ನೋಡ್ರಿ, ಸೂರ್ಯಾಸ್ತ ಇಲ್ಲಿ ನೋಡ್ಬೋದ್ರಿ ಅನ್ಕೋರಿ, ಸೂರ್ಯಾಸ್ತ ಆಗೇತಿ ಅಂತ ಅನ್ಕೋರಿ, ಸೂರ್ಯ ಮುಳುಗ್ಯಾನೀಗ. ಆದ್ರ ವಕ್ರೀಭವನದ ಪರಿಣಾಮದಿಂದಾಗಿ ವೀಕ್ಷಕನಿಗೆ ಸೂರ್ಯ ಇನ್ನೂ ಮುಳುಗಿಲ್ಲ ಅಂತ ಭಾಸ ಆಗತ್ತತಿ. ಸೊ ಸೂರ್ಯ ಏನ್ ಮಾಡ್ತಾನ್ರಿ ಅಂದ್ರ ಆಮ್ಯಾಲ ಮುಳುಗಿದ ಹಾಗೆ ನಮಗ್ ಫೀಲ್ ಆಕತಿ. ಅದು ಎಷ್ಟು ನಿಮಿಷ ಅಂದ್ರೆ ಅದು ಕೂಡ ಎರಡು ನಿಮಿಷ. ಸೂರ್ಯೋದಯ ಶೀಘ್ರವಾಗಿ ಆಗೈತಿ ಅಂತ ಭಾಸ ಆಕತಿ, ಎರಡು ನಿಮಿಷ ಮೊದಲರೇ. ಸೂರ್ಯಾಸ್ತ ಆಗೈತಿ ಅಂತ ನಾವು ಫೀಲ್ ಆಕತಿ, ಎರಡು ನಿಮಿಷ ನಂತರ ನಿಜವಾದ ಸೂರ್ಯಾಸ್ತ ಅಲ್ಲಿ ಆಗಿರ್ತತಿ. ಹಿಂಗ ವಕ್ರೀಭವನದ ಪರಿಣಾಮದಿಂದಾಗಿ ಆ, ಶೀಘ್ರ ಸೂರ್ಯೋದಯ ಮತ್ತು ವಿಳಂಬ ಸೂರ್ಯಾಸ್ತಗಳು ಇಂತಲ್ಲೇ ನಿಸರ್ಗದಾಗ ನಮಗ ಕಾಣಸಿಗ್ತಾವ. ಇಲ್ಲಿ ಬರುವಂತ ಮತ್ತೊಂದು ಪ್ರಶ್ನೆ ಏನಂತಂದ್ರೆ, ಸೂರ್ಯೋದಯ ಮತ್ತು ಸೂರ್ಯಾಸ್ತದಾಗ ಯಾಕ ನಮಗ ಕೆಂಪು ಬಣ್ಣ, ಸೂರ್ಯ ಯಾಕ ಕೆಂಪು ಕಲರ್ನ್ಯಾಗ ಕಾಣಿಸ್ತಾನ ಅನ್ನುವಂಥದ್ದು. ಇಲ್ಲಿ ಸೊ ದಿಗಂತದ ಈಗ ಸೂರ್ಯ ಮುಳುಗಾತನಂತ ಭಾವಿಸುಗುರಿ. ಹಂಗಾರ ಈಗ ಸೂರ್ಯ ಮುಳುಗೋ ಟೈಮ್ದಾಗ ಏನಾಗತ್ ನೋಡ್ರಿ. ಹಂಗ ಸೂರ್ಯ ಏನ್ ಮಾಡತ್ತಾನ್ರಿ? ಇಲ್ಲೇ ಬೆಳಕನ್ನ ಬಿಡಾತಾನ್ರಿ. ಸೊ ಸೂರ್ಯನ ಏಳು ಬೆಳಕು ಅಂತ ಆಗಲೇ ಹೇಳಿ ನಾ ನಿಮಗ. ಸೂರ್ಯ ಬೆಳಕನ್ನ ಎಮಿಟ್ ಮಾಡುವಾಗ ಇಲ್ಲಿ ನೋಡ್ರಂಗ ಇಲ್ಲಿ ಕಣಗಳದಾವ. ಈಗಾಗಲೇ ಹೇಳಿದಂಗ ಸೂರ್ಯನ ಮೂರು ಬಣ್ಣಗಳನ್ನ ಏನಾಕತ್ರಿ, ಸಮೀಪವಿರುವಂತಹ ಕಣಗಳು ಹೀರಿಕೊಂಡು ಎಮಿಟ್ ಮಾಡ್ತಾವ. ಹಂಗಾರೆ ಯಾರು ಹೋದ್ರಿಲ್ಲೇ ವಿ ಐ ಬಿಗಳು ಇಲ್ಲೇ ಚದುರಿಕೆ ಉಂಟಾತೋ, ಚದುರಿಕೆ ಉಂಟಾಗಿ ಭೂಮಿ ತಲುಪಿಲ್ರ. ನೆಕ್ಸ್ಟ್ ಬರುವಂತವ್ರು G I O R, green, yellow, orange, ರೆಡ್ಗಳು ಹಾಗೆ ಮುಂದೆ ಸಾಗುತ್ತಾ ಬರ್ತಾವ. ಮುಂದೆ ಸಾಗಿದಂಗ ಅವುಗಳ ವೇವ್ ಲೆಂತಿಗೆ, ಅವುಗಳ ತರಂಗ ದೂರಕ್ಕೆ ಹೊಂದುವಂತಹ ಕಣಗಳು ಸಿಕ್ಕಾಗ ಅವುಗಳು ಇಲ್ಲಿ ಸ್ಕ್ಯಾಟರ್ ಆಕ್ಕವ, ಇಲ್ಲಿ ಏನ್ ಮಾಡ್ತಾವ್ರಿ, ಚದುರ್ತಾವ. ಇನ್ನ ಕೆಂಪು ಬಣ್ಣದ ತರಂಗಾಂತರ ಬಹಳ ಹೆಚ್ಚಿರೋದ್ರಿಂದ ಕೆಂಪು ಬಣ್ಣ ಚದರಂಗಿಲ್ಲ. ಚದರದ ಏನಾಕತ್ರದು, ಭೂಮಿಯ ಅತ್ಯಂತ ಸಮೀಪಕ್ಕೆ ಬಂದಾಗ ಇಲ್ಲಿ ಈ ಕೆಂಪು ಬಣ್ಣದ ತರಂಗಾಂತರಕ್ಕೆ ಹೊಂದುವಂತಹ ಕಣಗಳು ಭೂಮಿ ಹಂತಕ್ಕೆ ಏನ್ ಮಾಡ್ತಾವ್ರಿ, ಈ ಬಣ್ಣವನ್ನ ಚದರಿಸ್ತಾವ. ಹಂಗಾರೆ ಭೂಮಿ ಸಮೀಪಕ್ಕೆ ಯಾರು ಚದರಿರು ಅಂದ್ರೆ ಕೆಂಪು ಬಣ್ಣ ಚದರಿತು. ಸೊ ಕೆಂಪು ಬಣ್ಣ ಚದರಿದ ಕಾರಣದಿಂದಾಗಿ ನಮಗೆ ಸೂರ್ಯೋದಯ ಮತ್ತು ಸೂರ್ಯಾಸ್ತಗಳು ಕೆಂಪು ಬಣ್ಣದಾಗ ನಮಗಿಲ್ಲೇ ಕಾಣಿಸ್ತಾವು. ಇದ ಒಂದು ಸೇಮ್ ನಾವು ತತ್ವ ಇಟ್ಕೊಂಡು ಏನ್ ಮಾಡ್ತೀವ್ರ ಹಂಗಾರ, ಸಂಚಾರಿ ದೀಪನ್ಯಾಗ ನಾವು ಕೆಂಪು ದೀಪವನ್ನ ಯಾಕೆ ಬಳಸ್ತೀವಿ ಅಂದ್ರ, ಈಗ ಕೆಂಪು ದೀಪ ನೋಡ್ರಿ ಹಂಗಾರ ತರಂಗಾಂತರ ಹೆಚ್ಚಿರೋದ್ರಿಂದ ಸಾಕಷ್ಟು ಮಂಜು ಬಿದ್ದರೂ ಕೂಡ, ನೀರಿನ ಹನಿಗಳಿದ್ರು ಕೂಡ, ವಾತಾವರಣ ಸಾಕಷ್ಟು ಪೊಲ್ಯೂಷನ್ ಇದ್ರೂ ಕೂಡ ಆ ಎಲ್ಲ ಪೊಲ್ಯೂಷನ್ನು ಆ ಬೆಳಕಿನ ನೀರಿನ ತರಂಗ ತರ ಒಂದು ಕಣಗಳನ್ನು ದಾಟಿ ಸರಾಗವಾಗಿ ಏನಾಕತ್ರಿ, ಕೆಂಪು ಬಣ್ಣ ಬಹಳ ದೂರದವರೆಗೆ ಅದು ಕಾಣಿಸ್ತತಿ, ವಿಸಿಬಲ್ ಆಕತಿ. ಸೊ ಈ ಒಂದು ಕಾರಣದಿಂದಾಗಿ ನಾವು ಸಂಚಾರಿ ದೀಪಗಳನ್ನ ಏನ್ ಮಾಡ್ತೀವಿ, ಕೆಂಪು ಬಣ್ಣವನ್ನ ಬಳಸ್ತೀವಿ. ಅದಕ್ಕೆ ಕಾರಣ ನೀವು ನಿಮ್ಗೆ ತಿಳಿತೀಗ, ಯಾಕಂದ್ರೆ ಅದರ ತರಂಗಾಂತರ ಹೆಚ್ಚಿರೋದ್ರಿಂದ ಅದರ ಚದರಿಕೆ ಬೇಗನೆ ಉಂಟಾಗುವುದಿಲ್ಲ. ಅದರ ಚದರಿಕೆ ಬಹಳ ಲೇಟ್ ಆಗಿ ಆಗೋದ್ರಿಂದ ಅದು ಬಹಳ ದೂರದವರೆಗೆ ಅಂತಲ್ಲಿ ಕ್ರಮಿಸ್ತತಿ.
ಸೊ ಹಿಂಗಾಗಿ ಇವೆಲ್ಲ ವಿದ್ಯಮಾನಗಳು ನೋಡ್ರಂಗಾರೆ ಬೆಳಕಿನ ವಕ್ರೀಭವನ ಮತ್ತು ಬೆಳಕಿನ ಚದರಿಕೆಯಿಂದ ಸಾಕಷ್ಟು ವಿದ್ಯಮಾನಗಳು ನಮಗಿಲ್ಲೇ ಕಾಣಿಸ್ತಾವ. ಇನ್ನ ಇಲ್ಲಿ ಕೊನೆಯ ಪ್ರಶ್ನೆ ಬರೋದು, ಕಾಮನ ಬಿಲ್ಲು ಹೇಗೆ ಉಂಟಾಗುತ್ತದೆ ಅನ್ನುವಂಥ ಪ್ರಶ್ನೆ ಬರ್ತತೆ. ಸೊ ಕಾಮನ್ ಬಿಲ್ ನೋಡ್ರಂಗಾರ ಇಲ್ಲಿ ವಾತಾವರಣದಾಗ ಏನು ನೀರಿನ ಹನಿಗಳದಾವ, ಈ ನೀರಿನ ಹನಿಗಳು ಪಟ್ಟಕದ ಹಾಗೆ ವರ್ತನೆ ಮಾಡ್ತಾವ. ಸೊ ಪಟ್ಟಕದ ಹಾಗೆ ವರ್ತನೆ ಮಾಡುವಾಗ ಯಾವಾಗ ಸೂರ್ಯನ ಬೆಳಕು ಈ ಒಂದು ನೀರಿನ ಹನಿಯನ್ನ ಪ್ರವೇಶ ಮಾಡ್ತತಿ, ಈ ನೀರಿನ ಹನಿಯನ್ನ ಪ್ರವೇಶ ಮಾಡಿದಾಗ ಇದು ಪಟ್ಟಕದ ಹಾಗೆ ವರ್ತನೆ ಮಾಡೋದ್ರಿಂದ ಇಲ್ಲಿ ಬೆಳಕಿನ ವರ್ಣ ವಿಭಜನೆ ಆಕತಿ. ಜೊತೆಗೆ ಆ ನೀರಿನ ಹನಿ ಒಳಗ ಸಂಪೂರ್ಣ ಆಂತರಿಕ ಪ್ರತಿಫಲನ ಆಕತಿ. ಸೊ ಎರಡೂ ವಿದ್ಯಮಾನಗಳಿಂದ ಏನಾಕತ್ರಿ ನಮಗ ಇಲ್ಲಿ ಬೆಳಕು ವರ್ಣ ವಿಭಜನೆ ಆಗೋದ್ರಿಂದ ನಮಗಿಲ್ಲಿ ಸೂರ್ಯನ ಬಣ್ಣದಾಗಿರುವಂತಹ ಕಿರಣಗಳು ಕಾಣಿಸ್ತಾವ. ಇವು ಇದಕ್ಕ ನಾವೇನಂತೀವಿ, ಇದಕ್ಕ ಕಾಮನ ಬಿಲ್ಲು ಅಂತೇಳಿ ಕರಿತೀವಿ. ಸೊ ಈ ಒಂದು ಚಾಪ್ಟರ್ನ್ಯಾಗ ನೋಡ್ರಂಗಾರ ಈ ಒಂದು ನಾಲ್ಕೈದು ಏನು ನಾನು ಇಲ್ಲಿ ಸಂಗತಿಗಳನ್ನ ಚರ್ಚೆ ಮಾಡೀನಿ. ವಾರ್ಷಿಕ ಪರೀಕ್ಷೆಗೆ ವಾಯುಮಂಡಲದ ವಕ್ರೀಭವನದಾಗ ಇವೇ ಪ್ರಶ್ನೆಗಳು ರಿಪೀಟ್ ಅಲ್ಲಿ ಬಿದ್ದಿರೋದ್ರಿಂದ ಮಕ್ಕಳ ಈ ಒಂದು ಪ್ರಶ್ನೆಗಳಿಗೆ ಸಮರ್ಪಕವಾದ ವಿವರಣೆಯನ್ನು ನೀಡಕ್ಕೆ ನಾ ಪ್ರಯತ್ನ ಮಾಡೀನಿ. ನಿಮಗೆ ತಿಳಿತು ಅಂತ ಭಾವಿಸ್ತೀನಿ. ಸೊ ಇದರಲ್ಲಿ ಏನಾದರೂ ನಿಮಗೆ ಡೌಟ್ಸ್ ಇದ್ರೆ ಸೊ ಕಮೆಂಟ್ ಬಾಕ್ಸ್ ಒಳಗೆ ನೀವು ಕಮೆಂಟ್ ಹಾಕ್ರಿ, ಆ ಒಂದು ನಿಮ್ಮ ಒಂದು ಡೌಟಿಗೆ ಉತ್ತರ ಹೇಳುವಂಥ ಪ್ರಯತ್ನ ಮಾಡ್ತೀನಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಬೆಳಕು ಪಾಠಕ್ಕೆ ಸಂಬಂಧಪಟ್ಟಂಗ, ಮಸೂರ ಮತ್ತು ದರ್ಪಣಗಳಿಗೆ ಸಂಬಂಧಪಟ್ಟಂಗ ಲೆಕ್ಕಗಳನ್ನು ಬಿಡ್ಸಕ್ಕೆ ನಾ ಪ್ರಯತ್ನ ಮಾಡ್ತೀನಿ. ಸೊ ನಿಮಗೆ ತಿಳಿತಾ ಅಂತ ಭಾವಿಸ್ತಾ ಇಲ್ಲಿವರೆಗೆ ವಿಡಿಯೋವನ್ನು ವೀಕ್ಷಣೆ ಮಾಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನ ತಿಳಿಸ್ತೀನಿ. Thank you.